ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ವ್ಯಾಗನರ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತೀರಂದ್ರೆ ಅಷ್ಟೇ, ವೀಡಿಯೋ ಮೇಲ್ಗಡೆ ಇಲ್ಲ ವೀಡಿಯೋ ಕೆಳಗಡೆ ನಂಬರ್ ಇರುತ್ತೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮ ಅಂದರೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮ್ಮ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಮ ಗಾಡಿಗಳು ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇ- ಹೇಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು ವ್ಯಾಗನಾರ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವ್ರ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಕಳಿಸಿರೋದು
ಇದು WagonR sir.
Maruti WagonR L X V X sir ಅದು?
L X sir.
ಯಾವ್ದು ಮಾಡಲು?
ಮಾಡಲ್ ಎರಡು ಸಾವಿರ ಹತ್ತು ಏನು ರೀ.
ಓಕೆ, ಓನರ್ ಎಷ್ಟು ಜನ?
ಓನರ್ ನಾಲ್ಕು ಸರ.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಗಾಡಿ ಎಪ್ಪತ್ತಾರು ಚಿಲ್ಲರ್ ಓಡಿ ಸರ, ಎಪ್ಪತ್ತಾರು ಸಾವಿರ ಚಿಲ್ಲರ್.
ಪೆಟ್ರೋಲ್ ಪೆಟ್ರೋಲ್ ಒಂದೇನಾ?
ಪೆಟ್ರೋಲ ಎಲ್ ಪಿ ಜಿ ಎರಡೂ ಇದೆ ಸರ್.
ಎಲ್ ಪಿ ಜಿ ಇದೆಯಾ?
ಹ್ಞೂ, ಎಲ್ ಪಿ ಜಿ ಅದು ಹಳೇದು ಬಂದಾಗಿತ್ತು ಸರ್. ಅದು ನಾ ತೊಗೊಂಡಾಗ ನಾ ತೊಗೊಂಡೆ ರೀಸೆಂಟ್ ಈಗ ಎರಡು ತಿಂಗಳಾಯಿತು.
ಹ್ಞೂ.
ಇನ್ನೂ ನನ್ನ ಹೆಸರಲ್ಲಿ ಆಗಿಲ್ಲ ಗಾಡಿ, ಅದು ಬೆಳಗಾವ್ದದು.
ಓಕೆ.
ಅದು ಆ ಗಾಡಿ ಸಿ ಸಿ ತೆಗೆದು ಕೊಡ್ತೀನಿ ಅನ್ನೋ ಸಂಬಂಧ ನಾನು ಸುಮ್ಮ ಪೆಂಡಿಂಗ್ ಇಟ್ಟೀನಿ.
ಹ್ಞೂ.
ಏನೋ ಒಂದು ಸ್ವಲ್ಪ ಸಮಸ್ಯೆಗೆ ನಾನು ಕೊಡಾಕತ್ತೀನಿ ರೀ ಗಾಡಿ.
ಓಕೆ.
ಹ್ಞೂ, ದುಡ್ಡಿನ ಸಮಸ್ಯೆ ಇದೆ.
ಹ್ಞೂ ಹ್ಞೂ.
ಅದಕ್ಕೆ ಕೊಡಾಕತ್ತೀನಿ. ನಾನು ಕೊಡಂಗೆ <laughs> ಕೊಡ್ತಿರ್ಲಿಲ್ಲ ಗಾಡಿ.
ಓಕೆ.
ಹ್ಞೂ, ಗಾಡಿ ಚೆನ್ನಾಗಿದೆ, ಎಲ್ಲ ಓಕೆ ಇದೆ. ಫ್ರೆಶ್ ಫ್ರಂಟ್ ಎರಡು ಫ್ರೆಶ್ ಟೈರ್ ಹಾಕೀನಿ.
ಹ್ಞೂ.
ಹೊಸವು. ಎಲ್ ಪಿ ಜಿ ಅಂತೂ ಹಳೇದು ತೆಗೆದು ಪೂರಾ ಅಸೆಂಬ್ಲಿ ಫ್ರೆಶ್ ಕುಣ್ಸೀನಿ ಹೊಸದು.
ಅಂದರೆ ಏನು ಕಂಪ್ನಿ ಫಿಟ್ಟಿಂಗಾ ಅಥವಾ ಹೊರಗಡೆ ಮಾಡಿಸಿರೋದು ಸರ್ ಅದು?
ಕಂಪ್ನಿ ಫಿಟ್ಟಿಂಗ್ ಮೊದಲು ಇತ್ತು ಸರ್ ಅದು.
ಹಾಂ.
ಅದು ಹಳೇದು ನಾನು ತೆಗಿಸಿ, ಅದು ಸ್ವಲ್ಪ ಏನೋ ಫಾಲ್ಟ್ ಇತ್ತು ಅದು.
ಹ್ಞೂ.
ಪೂರಾ ಅಸೆಂಬ್ಲಿನೇ ಹಿಂದೆ ಟಾಕಿ ಗೀಕಿ ಎಲ್ಲ ಪೂರಾ ಅಸೆಂಬ್ಲಿ ಕಿಟ್ಟು ಎಲ್ಲ ಹೊಸದು ಹಾಕಿನಿ, ಫ್ರೆಶ್ ಇದೆ. ಕೊಲ್ಹಾಪುರದಲ್ಲಿ ಕುಣ್ಸ್ಕೊಂಬಂದೀನಿ, ಹೊಸ ಫಿಟ್ಟಿಂಗ್ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ರನ್ನಿಂಗ್ ಅದಾವೆ ಸರ್.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟು ಟಚಪ್ ಏನಾದರೂ ಇದೆಯಾ?
ಏನು ಟಚಪ್ಪು ಟಿಂಕ್ರಿಂಗ್ ಏನು ಒಟ್ಟೆ ಇಲ್ಲ ಸರ್, ರೀಪೇಂಟ್ನೂ ಇಲ್ಲ, ಕಂಪ್ನಿ ಪೇಂಟು ಇದೆ.
ಹ್ಞೂ ಹ್ಞೂ.
ಗಾಡಿ ಓಕೆ ಇದೆ, ಗಾಡಿ ಏನು ಇದಿಲ್ಲ.
ಓಕೆ, ಸೀಟ್ ಎಲ್ಲ ಚೆನ್ನಾಗಿದಾವಾ?
ಸೀಟ್ ಗೀಟ್ ಎಲ್ಲ ಚೆನ್ನಾಗಿದೆ ಸರ್. ರೀಪಾ ರೀ ಎಫ್ ಸಿ ಆಗಿದೆ ಗಾಡಿ.
ಹ್ಞೂ.
ಫ್ರೆಶ್.
ಓಕೆ, ಇದು ಎ ಸಿ ಎಲ್ಲ ವರ್ಕಿಂಗ್ ಐತಾ?
ಹ್ಞೂ ಎ ಸಿ ಚಿಲ್ಡ್ ಇದೆ.
ಹ್ಞೂ ಹ್ಞೂ ಓಕೆ, ಅಂದರೆ ಈಗ ನೀವು ತೊಗೊಳೋರಿಗೆ ನಿಮ್ಮ ಕಡೆಯಿಂದನೇ ಸಿ ಸಿ ತೆಗೆಸ್ಕೊಡ್ತೀರಾ ಅವರಿಗೆ?
ಹಾಂ, ಸಿ ಸಿ ತೆಗೆಸ್ಕೊಡ್ತೀನಿ ರೀ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಅದು ಗಾಡಿ ಸರ್, ಇದು ಬಿಜಾಪುರ ಡಿಸ್ಟಿಕ್, ಬಸವನ ಬಾಗೇವಾಡಿ.
ಅಲ್ಲೇನಾ?
ಹಾಂ, ಅಲ್ಲೇ ಲೋಕಲ್ ಬಾಗೆ, ನಮ್ಮದು ಇಲ್ಲೇ ಬಾಗೇವಾಡಿ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ಎರಡು ಇಪ್ಪತ್ತು ಹೇಳ್ತೀನಿ ಸರ.
ಹಾಂ.
ನಿಮ್ಮ ಕಡೆಲಿಂದ ಬಂದ್ರೆ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಕಿ ಸರ್.
ಸರಿ ಸರ್, ಓಕೆ.